ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. Welcome to our channel NVK Kannada vlogs. ಮತ್ತು ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಶುಕ್ರವಾರ ನಮ್ಮ ತಂಗಿ ಊರಿಗೆ ಹೊರಟಿದ್ದೀವಿ sagaraಕ್ಕೆ. ಅಲ್ಲಿ ಅವ್ರದ್ದು 9ನೇ ವರ್ಷದ್ದು ಶುಕ್ರಗೌರಿ ಪೂಜೆ ಇದೆ, ಲಾಸ್ಟ್ ಪೂಜೆ ಆಗಿರುತ್ತೆ. ಹಾಗಾಗಿ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ನಾನು ನಮ್ಮ ಮನೆಯವರು ಬೈಕಲ್ಲಿ ಹೊರಟಿದ್ವಿ. ಸೊ ಇದು ಬಂದು ನಮ್ಮ ತಂಗಿ ಮನೆ ಆಗಿರುತ್ತೆ sagaraದಲ್ಲಿ. ಅಲ್ಲಿಂದ ಜೋಗ ಮತ್ತು ಸಿಗಂದೂರು ತುಂಬ ಏನು ದೂರ ಆಗಲ್ಲ ಫ್ರೆಂಡ್ಸ್, ತುಂಬಾ ಹತ್ತಿರ ಇದೆ. ಆದರೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ನಾವು ಹೋಗೋತ್ತಿಗೆ ಪೂಜೆ ಎಲ್ಲ ಆಗಿತ್ತು. ಅಂದರೆ ಪೂಜೆ ಎಲ್ಲ ರೆಡಿ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಬಾಗಿನ ಕೊಡೋದೊಂದು ಬಾಕಿ ಇತ್ತು. ಪೂಜೆ ತುಂಬ ಚೆನ್ನಾಗಾಗಿದೆ.
ಕಾತ್ಯಾಯಿನಿ ತ್ರಿಭುವನ ಜನನಿ ದೇವಿ ಕಾತ್ಯಾಯಿನಿ ತ್ರಿಭುವನ ಜನನಿ ಪರಮೇಶ್ವರಿ ಭುವನೇಶ್ವರಿ ಜಗಜ್ಜನನಿ ಪರಮೇಶ್ವರಿ ಭುವನೇಶ್ವರಿ ಜಗಜ್ಜನನಿ ದೇವಿ ಕಾತ್ಯಾಯಿನಿ ತ್ರಿಭುವನ ಜನನಿ.
ಪಂಚೆ ಕೂಡ ಬಿಟ್ಟ ಅವನಿಗೆ ಯಾರ್ದು ಅದು ಹಾಕ್ಯಂದ. ಅಯ್ಯೋ, ತಗೊಳ್ಳಿ, ನಾನು ಎಂತ ಅಲ್ಲಿತ್ತಲ್ಲ ಹೊಸದು ಕೊಡೋಗು. ಅಕ್ಕಿ ಅನ್ನ ಇವಾಗ ಹಾಕ್ಯಂದ.
ಜಗನ್ಮೋಹಿನಿ ಅಭಯಂಕರಿ ಅನ್ನಪೂರ್ಣೇಶ್ವರಿ ಚಿದ್ರು
ಇಲ್ಲಿ ಅಕ್ಕ ಬಂದು ದೇವ್ರ ನಾಮಗಳನ್ನೆಲ್ಲ ಹೇಳ್ತಾ ಇದ್ಲು. ಅವಳಿಗೆ ಭಕ್ತಿಗೀತೆಗಳು ಹೇಳ್ಬೇಕಂದ್ರೆ ತುಂಬಾ ಇಷ್ಟ. ಹಾಗಾಗಿ ಅವಳು ಅದನ್ನು ಪ್ರಾಕ್ಟೀಸ್ ಏನು ಮನೇಲೇ ಪ್ರಾಕ್ಟೀಸ್ ಮಾಡ್ತಾಳೆ. ಆ ಥರ ಸಂಗೀತ ಕ್ಲಾಸಿಗೆ ಆ ಥರ ಏನೂ ಹೋಗಿಲ್ಲ. ಮನೇಲೇ ಅವಳಿಗೆ ಇಷ್ಟ ಈ ಥರ ಎಲ್ಲ ದೇವ್ರ ನಾಮ ಎಲ್ಲ ಹಾಡಲಿಕ್ಕೆ. ಸೊ ಹೇಳ್ತಾ ಇದ್ಲು, ನನಗೂ ಬಾ ಜಾಯ್ನ್ ಆಗು ಅಂತೇಳಿ. ನನಗೆ ಅಷ್ಟಾಗಿ ಹಾಡೆಲ್ಲ ಹೇಳಲಿಕ್ಕೆ ಬರಲ್ಲ, ಆದರೂ ರಾಮರಕ್ಷಾ ಸ್ತೋತ್ರ ಹೇಳೋಣ ಅಂತೇಳಿ ನಾನು ಅವಳ ಜೊತೆ ಜಾಯ್ನ್ ಆದೆ. ಸೊ ಇಬ್ಬರು ಸೇರಿಕೊಂಡು ಸ್ವಲ್ಪ ಹೊತ್ತು ದೇವ್ರ ಮನೇಲಿ ದೇವ್ರ ನಾಮಗಳು ಮತ್ತು ಶ್ಲೋಕಗಳು ಹೇಳೋದಕ್ಕೆ ಕೂತ್ಕೊಂಡಿದ್ವಿ. ಯಾಕಂದರೆ ಪೂಜೆ ಎಲ್ಲ ಆಗಿತ್ತು, ಬಾಗ್ನ ಕೊಡೋದೊಂದು ಬಾಕಿ ಇತ್ತಲ್ಲ, ಹಾಗಾಗಿ.
ಸ್ವಲೀಲೆ ಜಗತ್ರಾತುಮಾವಿರ್ಭೂತಮಜಂ ವಿಭುಂ ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನಂ ಸರ್ವಕಾಮದಾಂ ಶಿರೋ ಮೇ ರಾಘವ ಪಾತು ಬಾಲಂ ದಶರಥಾತ್ಮಜ ಕೌಸಲ್ಯ ದೃಶೌ ಪಾತು ವಿಶ್ವಾಮಿತ್ರ ಪ್ರಿಯಶ್ರುತಿಃ ಘ್ರಾಣಂ ಪಾತು ಮುಖತ್ರಾತ ಮುಖಂ ಸೌಮಿತ್ರಿವತ್ಸಲಃ ಜಿಹ್ವಾ ವಿದ್ಯಾನಿಧಿ ಪಾತು ಕಂಠಂ ಭರ್ತವಂದಿತಃ ಸ್ಕಂದೌ ದಿವ್ಯಾಯುಧ ಪಾತು ಭುಜೌ ಭಗ್ನೇಶ ಕಾರ್ಮುಕಃ ಕರೌ ಸೀತಾಪತಿ ಪಾತು ಹೃದಯಂ ಜಾಮದಗ್ನಜಿತ್ ಮಧ್ಯಂ ಪಾತು ಕರಧ್ವಂಸಿ ನಾಭಿಂ ಜಾಂಬವದಾಶ್ರಯ ಸುಗ್ರೀವೇಶ ಕಟಿ ಪಾತು ಶಕ್ತಿನಿ ಹನುಮತ್ ಪ್ರಭು ಊರು ರಘುತ್ತಮ ಪಾತು ರಕ್ಷಕುಲ ವಿನಾಶಕೃತ್ ಜಾನುನಿ ಸೇತುಕೃತ್ ಪಾತು ಜಂಗೆ ದಶಮುಖಾಂತಕ ಪಾದೌ ವಿಭೀಷಣ ಶ್ರೀಧಃ ಪಾತು ರಾಮೋ ಅಖಿಲ ವಪುಃ ಏತಂ ರಾಮಬಲೋಪೇತಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸ ಚಿರ.
ಸೊ ಇವ್ರ ಮನೆಗೆ ಬಂದಿರೋದು. ಇದು ಬಂದು ನನ್ನ ಅಕ್ಕನ ಮಗಳಾಗಬೇಕು, ಅಂದರೆ ಕಸಿನ್ನು, ನಾವೆಲ್ಲ ಸಿಸ್ಟರ್ಸ್ ಥರನೇ. ಸೊ ಹಾಗಾಗಿ ಇವರೇ ಪೂಜೆ ಇಡ್ತಿರೋದು. ಇದು ಲಾಸ್ಟ್ ವಾರದ ಪೂಜೆ ಆಗಿರುತ್ತಲ್ಲ, ಬಾಗ್ನ ಕೊಡ್ತೀವಿ 9 ಜನಕ್ಕೆ ಅಂತೇಳಿ ಹೇಳಿದರು. ಮತ್ತು ಇದು ತವ್ರ ಮನೆಯಿಂದ ಉಡಕ್ಕೆ ಹಾಕಬೇಕಂತೆ, ಹಾಗಾಗಿ ಎಲ್ಲರೂ ಅವರಿಗೆ ಉಡಕ್ಕೆ ಹಾಕೋಣ ಅಂತೇಳಿ ಉಡಕ್ಕೆ ಹಾಕ್ತಾಯಿದ್ದಾರೆ. ಪೂಜೆ ಎಲ್ಲ ಇದು ಆಗಿ ಇನ್ನೂ ಬಾಗ್ನ ಕೊಟ್ಟಿರಲಿಲ್ಲ. ಸೊ ಇವರಿಗೆ ಉಡಕ್ಕೆ ಹಾಕಿ ಇವ್ರಿಗೆ ಬಾಗ್ನ ಕೊಟ್ಟಿಂದ ಎಲ್ಲರಿಗೂ ಬಾಗ್ನ ಕೊಡೋದು ಅಂತಂದು ಹೇಳ್ತಾಯಿದ್ರು.
ಮುಚ್ಕೋಬೇಕು ನೀನು.
ನೀನ್ ಮುಚ್ಕೋಬೇಕು.
ಹಂಗ ಮುಚ್ಕೋಬೇಕು ನೀನು. ಆರತಿ ಮಾಡ್ರಿ.
ತಡ್ರಿ ಒಂದ್ ನಿಮಿಷ, ಎಲ್ಲರೂ ಈ ಕಡೆ ನೋಡ್ರಿ ಮೂವರು.
ಹಿಡ್ಕ.
ಅವ್ರ ಕಾಡಲ್ಲ.
ಆರತಿ ಮಾಡ್ರಿ, ಅಕ್ಷತೆ ಹಾಕಿ ಆರತಿ ಮಾಡ್ರಿ. ಆಮೇಲೆ ಅದು ಇಸ್ಕೊಂಡು ಹೇಳ್ತಾರೆ.
ಇಲ್ಲಿ ಕತ್ಲಾಗತ್ತಲ್ಲ, ಕಾಣೋದೇ ಇಲ್ಲ ಸರ್.
ಹುಷಾರಿ ನೀನು, ಗಟ್ಟಿ ಹಿಡ್ಕ.
ಯಾವಾಗ್ಲೂ ಈ ಕಳ್ಸಕ್ಕೊಂದ್ ಕಂಕಣ ಕಟ್ಬೇಕು ಯಾವಾಗ್ಲೂ.
ಈಗ ಆತಲ್ ಬಿಡಮ್ಮ, ಈಗ ಕಟ್ಟಕ್ ಬರುತ್ತೆ. ಗಟ್ಟಿ ಹಿಡ್ಕರಿ ಅಂದ್ರೆ ಒಬ್ರು ಕಳ್ಸ ಹಿಡ್ಕರಿ.
ಹಿಡ್ಕಂತೀನಿ ಅಕ್ಕ, ಕಟ್.
ಇಬ್ರು ಈ ಮೂವರು ನೋಡ್ರಿ ಈ ಕಡೆ.
ಕಾಣೋದಿಲ್ಲ ನಿಂತು.
ಮತ್ತೆ ಅರ್ಧ ಕಣ್ಣು ಹೊರಗೆ, ಅರ್ಧ ಕಣ್ಣು ಒಳಗೆ.
ಮತ್ತೆ ಏನಾರು ಮಾಡ್ತಾರೆ, ನೀವು ಬಿಟ್ಟಿದ್ದು ನಾವೇನು ಹೇಳಂಗಿಲ್ಲ. ಯಾಕೆ ಸುಮ್ಮನೆ ದಣಿತೀವ?
ಪೂಜಾ, ಏ ವಿಡಿಯೋ ಮಾಡ್ಬಾರೆ, ಏ ಬಾ.
ಆ ಬಾಗಣ ಕೊಟ್ಟು ಆರತಿ ಮಾಡ್ಬೇಕು, ಹೌದಲ್ಲ?
ಅದು ಇದು ಹಾರ್ಟ್ ಶೇಪ್ ಕೊಟ್ಟಿನಿ ನೋಡಲ್ಲ, ಐತಿ, ನೀನೇ ತೋರ್ಸಿಲ್ಲ.
ಎಲ್ಲಿ ಇದ್ರಾಗಿಲ್ಲ.
ಕೊಡವ ಹೋಗತ್ ಕೊಡಿ. ಸರಿ ಸರಿ, ಹಿಂಗೆ ಮಾಡಿ ವಿಡಿಯೋ ಇದು ಮಾಡೋದು, ವಿಡಿಯೋ ಮಾಡೋದು. ಇದನ್ನ ಒತ್ತು.
ಕೈಲಿ ಹಿಡ್ಕಮ್ಮ.
ಅವರೆಲ್ಲ ಕೊಟ್ಟ ಬಿಟ್ರು, ನೀವಿನ್ನು ಅದ್ರಲ್ಲಿ ಇರ್ರಿ.
ಹೇಳ್ತಿಲ್ಲ.
ಹುಷಾರು ಆರತಿ.
ಇದೆಲ್ಲ ಇಡ್ಬೇಕು ಬಿಡಿ.
ಅದ್ರಾಗ ಇರ್ಲಿ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಈ ಕಡೆ ತಿರುಗ್ರಿ.
ಮತ್ತೆ ತಗೊಮ್ಮ. ಅಕ್ಷತೆ.
ಇಲ್ಲೇ ಇದಾವೆ, ಇಲ್ಲೇ. ಅಲ್ಲ, ನೆನ್ಪ್ ಬರ್ತೈತೆ, ಮತ್ತೆ ಏನ್ ಮಾಡಂಗಿಲ್ಲ ಈಗ. ಬೇಜಾರಾಕತ್ತೆ.
ಮತ್ತೇನಲ್ಲ, ಅದು ತಡೆಯೋಕ್ಕಾಗಲ್ಲ.
ಖುಷಿಯಿಂದ ಹೋಗ್ಬೇಕಷ್ಟೇ. ಬಾಗ್ನ ತಗೊಂಡಿದಾರ?
ನಾನು ಅದನ್ನೇ
ಹಾ.
ನಾನು ಹೇಳ್ತೀನಲ್ಲೇ, ಎಳ್ಳಷ್ಟು ನೋವಿಲ್ಲ
ಪಾಪ ಈಗ ಕಳ್ಕೊಂಡಿವನ್ನ ಈಗ ಏನು ಮಾಡಕ್ ಬರಲ್ಲ, ವಾಪಸ್ ಬರ್ತಾರ ಬರಲ್ಲ ಈಗ.
ಅವ್ರು ಎರಡು ಮಂದಿ ಕೊಟ್ರ ಆತನವ.
ಹಾ.
ಮತ್ತೆ ಯಾರಿಗವ? ನಿಮ್ಮ ಅಮ್ಮಗೆ?
ಹಾ, ಎಲ್ಲ ಮುಗ್ದತ್ತೆ.
ಬಂದ್ರೆ ಅಲ್ಲೇ ಇಟ್ಕೋಬೇಕು. ಮೊಬೈಲ್ ಎಲ್ಲೈತಿ?
ಯಾರ್ದು ಇದ?
ಮೊಬೈಲ್ ಎಲ್ಲೈತಿ?
ಇಲ್ಲಿ ಇಲ್ಲಿ ಒಂದು ನಿಮಿಷ ಕೊಡ್ತೈತೆ. ತೊಳ್ರಿ ಅಕ್ಕ.
ಹೂವು ಇದಾವ?
ಎಲ್ಲಿ ಬಿಡೈತಿ?
ಹಾ, ಹೂವು ಅದಾವ. ಎಲ್ಲದಾವ? ಈಗ ತಗೊಂಡೋದ್ನಲ್ಲ ಅಲ್ಲ.
ಯಾರಿಗೆ ಕಳಿಸ್ತಿ? ಏನಂತ ಸೇವ್ ಮಾಡ್ಕೊಂಡು? ಹೆಸ್ರೇನಂತ ಸೇವ್ ಮಾಡಿಯಾ? ಮತ್ತೆ ಯಾರಿಗೆ ಕಳಿಸ್ತಿ?
ಇನ್ನು ಮೂರು ಅದಾವ.
ಇರ್ಲಿ, ಮತ್ತೆ ನಮ್ದೊಂದು
ನೋಡಿ ನೋಡಿ ಇಲ್ಲಿ ನೋಡಿ ಎಲ್ಲರೂ.
ಓ, ನಮ್ಮ ಗಂಗಮ್ಮ ಅವ್ರದಾರ.
ಬನ್ನಿ.
ಆತು, ಇಲ್ಲಿ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ವಿಡಿಯೋ.
ಬಾಗಿನ ತಗ.
ಕಾಯಿ ಕೊಡಮ್ಮ ವಿನು, ಅಲ್ಲಿ ಕಾಯಿ ಕೊಡಮ್ಮ.
ಕಾಯೆಲ್ಲ ಚೀಲಕ್ಕೆ ಹಾಕಂತ ಬಿಡವ. ಕಾಯಿ ಚೀಲಕ್ಕೆ ಹಾಕಂತ ಬಿಡು. ಎಲ್ಲಿ ಬಾ, ತಡಿ ತಡಿ ಇದು. ಕಾಯಿ ಎಲ್ಲ ಚೀಲಕ್ಕೆ ಹಾಕಂತ ಬಿಡ.
ಅಲ್ಲಲ್ಲ ಈಗ.
ಮತ್ತೆ ರಜೆ ಆಗತ್ತೆ.
ಇಲ್ಲಿ ನೋಡಿ ಎಲ್ಲರೂ ಇನ್ನೊಂದ್ಸರಿ.
ನೋಡ್ಲ ಹಿಂಗ ನಿಧಾನಮ್ಮ. ಬಾಳೆ ಕಂಬ ಎಲ್ಲ.
ಮುತ್ತೈದೆ ಮುತ್ತೈದೆ ಬಾಗಿನ ತಗೋ.
ಹಿಂಗ ಹಿಂಗ ಅಂದನ್ ಕೊಡ್ಬೇಕು. ಕೊಟ್ಟದ.
ಆಂಟಿ ತಡಿ, ತಡಿ.
ಬಿಡು.
ನಾನು ಸೀರೆ.
ಅದು ಆಗಲ್ಲಗೂ ಹಂಗಾಗಿತ್ತು ಅವ್ರು.
ಅದು ಸೀರೆ ಸಿಕ್ಕಂತವಲ್ಲ.
ತಕ್ಕದು.
ಆರತಿ.
ಆರತಿ ಮಾಡು.
ನಿಂದ ಆಯ್ತಾ? ವಿಡಿಯೋ ಮಾಡ್ಕೊಂಡಿದ್ದೆ.
ನನಗೆ ಗೊತ್ತಿಲ್ಲಪ್ಪ, ಇವಾಗ ಮಾಡಿರ್ಬೇಕು. ವಿನಾಯಕ ಮಾಡಿದ್ದ ನಾನು.
ಮಾಡಿದ್ದೀನಿ. ನಿಂದ ಐತ್ ತಗ.
ಹ್ಞೂ, ಆಯ್ತು ಅಂತಾಳ. ಕಳ್ಸಕ್ಕಂತ ನೋಡು ಅತ್ತೆ ಅವ್ಳು.
ಸೇವೆ ಮಾಡ್ಕೊಂಡಿಲ್ಲ.
ಸೇವ್ ಮಾಡಿಲ್ಲ.
ಸೇವ್ ಮಾಡ್ಕೊಂಡು ಆಮೇಲೆ ಕಳ್ಸ್ಕೊಡು.
ಹಂಗೆ ಇರ್ರಿ. ಈ ಕಡೆ ನೋಡ್ರಿ.
ಗೀತಾ ಇತ್ತ ನೋಡಕ್ಕ ಅಕ್ಕ.
ಇಲ್ಲಿ.
ಆಂಟಿ ಇತ್ಲ ನೋಡ್ರಿ ಹಂಗೆ. ಲತಾ, ಹಂಗೆ ಇಟ್ಕೊಂಡು ನೋಡು.
ಇಲ್ಲಿದ್ದಾಳಲ್ಲ.
ಇಲ್ಲೊಂದ್ ಸ್ವಲ್ಪ, ಇಲ್ಲೊಂದ್ ಸ್ವಲ್ಪ.
ಹಿಡ್ಕ ಇದು.
ಸರಿ, ಎದ್ದ ಮೇಲೆ.
ಒಂದು ನಿಮಿಷ.
ಇದು ಬಾಗಣ ಕುಡ್ಸಕತ್ತದ.
ಹಿಂಗೆ ಸೀರೆನೇ ಹಿಡ್ಕೊಂಡು ಎದ್ದಳವ್ರಿ.
ಇರ್ಲಿ ಇರ್ಲಿ.
ಹಾಂ, ಕಚ್ಚಿ.
ಆಯ್ತಾ?
ಅಲ್ವಾ 9 ಇನ್ನೊಬ್ರು ಅದಾರ.
ಇಲ್ಲಪ್ಪ, ಅದು ಇದು ಅಲ್ರಿ, ಈಗ 2 ಮಂದಿ ಹೋಗ್ತದೆ ನಮ್ದೊಂದು.
ಸುಸೈಡ್.
ಹಾಂ.
ಸಮಾಧಾನ ಚೀಲ
ಸರಿ ಪುಟ್ಟ, ಒಂಚೂರು ಶರ್ಟ್ ಸರಿ
ಮುಂದಕ್ಕೆ ಹೋಗ್ಯಾರ.
ನೋಡು.
ಅಷ್ಟ್ರದ್ದು ತೆಗಿ, ಅಷ್ಟ್ರದ್ದು ತೆಗಿ.
ನಾನ್ ಕರೆಕ್ಟ್ ಬರ್ಬೇಕಾ?
ಹಾಂ, ಸ್ಮೈಲ್ ಮಾಡ್ರಿ ಎಲ್ಲ.
ಆಂಟಿ ಮಾಡಿದವ ಎಡೆ ಮಾಡಿದೀವಿ ಅವನನ್ನು ಇಡ್ಬೇಕು.
ನಾವು ನೀವು ಮನೆನಾರು ಉಂಡ್ರತೆ.
ಮನೆ.
ವಿಡಿಯೋ ಮಾಡಕತ್ತೀಯ, ಫೋಟೋ ತೆಗಿತೀಯ?
ಎರಡು. ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬರೋ ಅಷ್ಟೊತ್ತಿಗೆ 4:30 ಆಗಿತ್ತು. ಬಸ್ಸು ರೆಡಿಯಾಗಿತ್ತು, shivamoga ಬಸ್ಸು. ಸೊ ಇದು ಬಂದು sagara ಬಸ್ ಸ್ಟ್ಯಾಂಡು. ಇಬ್ಬರು ಅಕ್ಕಂದ್ರೂ ಬಸ್ಸಿಗೆ ಹತ್ತಿ ನಾವು ಬೈಕಲ್ಲಿ ಹೋಗೋದಾಯಿತು. ಬಟ್ ಜೋಗ ಟ್ರಿಪ್ ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಜೋಗಕ್ಕೆ ಹೋಗೋಕ್ಕಾಗಲಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತು. ಮತ್ತು ನಾವು ಜೋಗ ಹೋಗಿ ವಾಪಸ್ ಬರಲಿಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ. ಸೊ ಇವರಿಬ್ಬರನ್ನು shivamoga ಬಸ್ಸಿಗೆ ಹತ್ಸಿದ್ದೀವಿ. ಇವರಿಬ್ಬರು ಶಿವಮೊಗ್ಗಕ್ಕೆ ಬಸ್ಸಲ್ಲಿ ಬರ್ತಾರೆ, ನಾವು ಬೈಕಲ್ಲಿ ಹೋಗ್ತೀವಿ. ಸೊ ನೋಡೋಣ ಇಬ್ಬರದ್ದು ಟೈಮಿಂಗ್ ಏನಾಗುತ್ತೆ ಅಂತೇಳಿ ಚಾಲೆಂಜ್ ಮಾಡ್ಕೊಂಡು ಹೋದ್ವಿ. ಕರೆಕ್ಟಾಗಿ ನಮಗೂ ಅವ್ರಿಗೂ ಒಂದು 15 ಮಿನಿಟ್ಸ್ ಅಷ್ಟೇ ಡಿಫ್ರೆನ್ಸ್ ಆಯಿತು. ನಾವು 15 ಮಿನಿಟ್ಸ್ ಮುಂಚೆನೇ ಹೋಗಿ ವೇಟ್ ಮಾಡ್ತಾಯಿದ್ವಿ. ಇಬ್ಬರು ಬಂದರು. ಸೊ ಅವರಿಬ್ರು ಒಬ್ರನ್ನ ಚನ್ನಗಿರಿ ಬಸ್ಸಿಗೆ ಹತ್ಸಿದ್ವಿ, ಒಬ್ರನ್ನ ದಾವಣಗೆರೆ ಬಸ್ಸಿಗೆ ಹತ್ಸಿದ್ವಿ. ಆ ದಾವಣಗೆರೆ ಬಸ್ಸಂತೂ ತುಂಬ ರಶ್ ಇತ್ತು. ಅದರಲ್ಲೂ ನಮ್ಮ ಸಿಸ್ಟರ್ ಪಾಪ ಉಳಿಸ್ಕೋಬೇಕಂತ ನಾನು ತುಂಬ ಆಸೆ ಪಟ್ಟಿದ್ದೆ. ಆದರೆ ಏನು ಮಾಡೋದು, ಅವಳು ಹೋಗಲೇಬೇಕಿತ್ತು. ಹಾಗಾಗಿ ಆ ಫುಲ್ ರಶ್ ಇತ್ತು, ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಅವಳು ಅದೇ ಬಸ್ಸಲ್ಲೇ ಹೋದ್ಲು. ಇನ್ನೊಬ್ರು ಅಕ್ಕನ ಚನ್ನಗಿರಿ ಬಸ್ಸಿಗೆ ಹತ್ಸಿ ಅವರನ್ನು ಕಳಿಸಿದ್ವಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರು ಮಿಸ್ಟೇಕ್ ಇರೋ ಕಮೆಂಟಲ್ಲಿ ತಿಳಿಸಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮ್ಮೆಲ್ಲ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತು ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ.